ಇಂದು ಡಿಸೆಂಬರ್ 6ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವ ಈ ಒಂದು ವಿಶೇಷವಾದ ಬರಹ, ಶಿರೋನಾಮೆ Where does he go? ಪ್ರಶ್ನಾರ್ಥಕ ಚಿಹ್ನ. Where does he go? Children love to ask questions, and little Tommy was no exception. But last night at 10, he asked one question too many when he queried, "Mummy, where does the sea water go when the tide goes out?" Back came an unexpectedly sharp retort. "How should I know? I don't even know where father goes when he goes out." <laughs> ನಗೆ ಬರ್ತದಲ್ಲ. After a whole day spent amidst childish prattle and insistent questioning by tiny tots, the wife naturally yearns for adult conversation, but most husbands fail to oblige. They should be told that a house full of comfort is not a home unless husband and wife enjoy them together in happy companionship. ಬರೆದಂಥ ಮಹನೀಯರು APP. APP ಅವರು ಅಂದರೆ ಒಬ್ಬರು ಡಾಕ್ಟರ್ ಇರಬೇಕು ಅವರು. APP ಅಂದರೆ ಡಾಕ್ಟರ್ ಇರಬೇಕು. ಡಾಕ್ಟರ್ AP ಪೆರೀರಿಯಾ ಅವರೊಬ್ಬ ಫೇಮಸ್ ಡಾಕ್ಟರು, ಅಲಹಾಬಾದಲ್ಲಿ ಇದ್ದರು ಹಿಂದೆ, ಅವರು ಬರೆದಂಥದ್ದು ಇದು. ಕೆಳಗೆ ಅಂಡ್ರ ಬರಹ, the subjection of the wife to the husband may vary in its degree and manner according to the conditions of persons, place and time. If the husband neglects his duty, it falls to the wife to take his place as the directing head of the family. Pius 11. ನಾನು ದಯವಿಟ್ಟು ಪಾಯಸ್ 11 ಯಾರೂ ಅರ್ಥ ಮಾಡ್ಕೊಂಡಿಲ್ಲ, ನಾಳೆ ಹೇಳ್ತೇನೆ. Where does he go?
ಅವನು ಎಲ್ಲಿಗೆ ಹೋಗಿರುತ್ತಾನೆ? ಮಕ್ಕಳು ಪ್ರಶ್ನೆ ಕೇಳುವುದನ್ನು ಪ್ರೀತಿಸುತ್ತಾರೆ. ಆ ಪುಟ್ಟ ಮಗು ಟಾಮಿ ಅವನ ಹೆಸರು, ಅವ ಏನಿದಕ್ಕೆ ಹೊರತಾಗಿಲ್ಲ. ನಿನ್ನೆ ರಾತ್ರಿ 10 ಗಂಟೆಗೆ ಅನೇಕರಿಗೆ ಅನೇಕ ಥರದ ಪ್ರಶ್ನೆಗಳನ್ನು ಕೇಳಿದ್ದ. ಕೊನೆಗೆ ತಾಯಿಗೂ ಒಂದು ಪ್ರಶ್ನೆಯನ್ನು ಕೇಳಿದ. ಏನಪ್ಪ ಅಂದ್ರೆ, ಅಮ್ಮ, ತೆರೆಗಳು ಬರ್ತಾವ ಹೋಗ್ತಾವ, ಒಳಗೆ ಹೋದಾಗ ಸಮುದ್ರದ ನೀರು ಎಲ್ಲಿ ಹೋಗ್ತದ ಅಂತ ಕೇಳಿಬಿಟ್ಟ. ಎಷ್ಟು ವಂಡರ್ಫುಲ್ ಕ್ವಶನ್. ಆಕೆ ಅದ್ರ ಬಗ್ಗೆ ವಿಚಾರ ಮಾಡುವಷ್ಟು ತಾಳ್ಮೆ ಇರಲಿಲ್ಲ. ಯಾಕಂದ್ರೆ ಆಕೆ ಎಷ್ಟೊಂದು ವಿಲಕ್ಷಣವಾಗಿ ಹೇಳ್ತಾಳಂತಂದ್ರೆ, ಆ ತಾಯಿ ನಿರೀಕ್ಷಿಸಲಾರದ ಒಂದು ಚುರುಕಾದ ತೀವ್ರವಾದ ಮರುತ್ತರವನ್ನು ಕೊಡ್ತಾಳೆ. ಏನು ಅಂದ್ರೆ, ಮಗ, ಆ ನೀರು ಎಲ್ಲಿ ಹೋಗ್ತದಂಬುದು ನನಗೆ ಹೆಂಗೆ ಗೊತ್ತಾಗ್ತದೆ ಬಾ, ಯಾಕಂದ್ರೆ ನನಗೆ ನಿಮ್ಮ ತಂದೆ ಎಲ್ಲಿಗೆ ಹೋಗುತ್ತಾರೆ, ಯಾವಾಗ ಹೊರಗೆ ಹೋಗುತ್ತಾರೆ ಎಂಬುದೇ ತಿಳಿದಿಲ್ಲ. <laughs> ನಂತರದಲ್ಲಿ ಇಡೀ ದಿನ ಆ ಮಗುವಿನ ಬಡಬಡಿಸುವಿಕೆ ನಡೆದಿರುತ್ತದೆ. ಹಾಗೂ ಆ ಚಿಕ್ಕ ಮಕ್ಕಳೆಲ್ಲರಿಂದಲೂ ಪ್ರಶ್ನೆಗಳೇ ಪ್ರಶ್ನೆಗಳು ಒತ್ತಾಯಪೂರ್ವಕವಾಗಿ ಹೊರಗೆ ಬರ್ತಿರ್ತವೆ. ಆ ತಾಯಿ, ಆ ಹೆಂಡತಿ ಇಂಥ ಸಂದರ್ಭಗಳಲ್ಲಿ ದೊಡ್ಡವರು ಆದವರು ಮಾತುಕತೆಗಳಲ್ಲಿ ಭಾಗವಹಿಸಲೇಬೇಕು ಅಂತ ಭಾವನೆಯವಳು. ಆಕೆ ಹಂಬಲಿಸ್ತಿರ್ತಾಳೆ, ತನ್ನ ಗಂಡ ಬರಬೇಕು, ನಡು ಮಾತನಾಡಬೇಕು ಅಂಥೇಳಿ. ಆದರೆ ಬಹಳಷ್ಟು ಗಂಡಂದಿರು ಇದನ್ನು ಲಕ್ಷಿಸುವುದೇ ಇಲ್ಲ. ಇಂಥವರಿಗೆ ಹೇಳಬೇಕಾಗಿದ್ದು ಇಷ್ಟೇ, ಕೇವಲ ಮನೆಯಲ್ಲಿ ಸುಖದ ಸಾಧನಗಳು ಇದ್ದರಷ್ಟೇ ಅಲ್ಲ, ಅದು ಮನೆಯಲ್ಲ. ಮನೆಯಲ್ಲಿ ಗಂಡ ಹೆಂಡತಿಯರು ಜೊತೆಯಾಗಿ ಸಂತೋಷದಿಂದ ಇರಬೇಕು. ಹೇಗೆಂದಿರಾ? ಅದೊಂದು ಆನಂದದ ಒಡನಾಟ, ಸಹವಾಸ ಆಗಿರಬೇಕು ಅಂತ ಇಲ್ಲಿ ಬರೀತಾರೆ ಅವರು, ಪೆರೇರಾರವರು. ಇರಲಿ, ಅದೇ ಮಾದರಿಯಲ್ಲಿ ಪಾಯಸ್ 11 ಅಂತ ಮಹನೀಯ ಬರ್ದಾನ. ಒಂದು ನಿರ್ದಿಷ್ಟವಾಗಿ ಹೇಳ್ತಾನೆ, ಹೆಂಡತಿಯು ಗಂಡನಿಗೆ ಆಧೀನರಾಗಿರುವುದು ಅದು ಹೆಚ್ಚು ಕಡಿಮೆಯಾಗಿ ಅನೇಕ ರೀತಿಯಲ್ಲಿ ಬದಲಾಗಬಹುದು. ಸಂದರ್ಭಗಳ ಅನುಸಾರ ಅವರ ಕರಾರುಗಳು, ಸ್ಥಾನ, ವೇಳೆಯನ್ನು ಅದು ಅವಲಂಬಿಸಿದೆ. ಒಂದು ವೇಳೆ ಗಂಡನು ತನ್ನ ಕರ್ತವ್ಯದಲ್ಲಿ ನಿರ್ಲಕ್ಷಿತನು ಆದಲ್ಲಿ ಅವನ ತಾಣದಲ್ಲಿ ಆ ಜವಾಬ್ದಾರಿ ಹೆಂಡತಿಯ ಮೇಲೆ ಬೀಳುತ್ತದೆ. ಅವನ ಬದಲಾಗಿ ಆಕೆ ಕುಟುಂಬವನ್ನು ತಾನೇ ಹಿರಿಯತನ ವಹಿಸಿ ನಡೆಸಬೇಕು, ನಿರ್ದೇಶಿಸಬೇಕು ಅಂಥೇಳಿ ಬರೀತಾರೆ. ಎಂಥ ಅದ್ಭುತವಾದ ಒಂದು ಸಲಹೆಗಳು ಇಲ್ಲುಂಟು. ನಮಸ್ಕಾರ.